Chitapur ತಾಲೂಕಿನ ಕಮರವಾಡಿ ಗ್ರಾಮದಲ್ಲಿ ಕಮರವಾಡಿ ಗ್ರಾಮದಿಂದ ಬಲರಾಮ ಚೌಕ್ವರೆಗೆ ನಾಲ್ಕು ಕೋಟಿ ನಲವತ್ತಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅಡಿಗಲ್ಲು ಸಮಾರಂಭ ನೆರವೇರಿಸಿದರು.
ಇದೇ ವೇಳೆಯಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಮನಗರ ತಾಂಡದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಹಾಗೂ ವಾಡಿ ಚಿತ್ತಾಪುರ ರಾಷ್ಟ್ರೀಯ ಹೆದ್ದಾರಿಯಿಂದ ರಾಮನಗರ ತಾಂಡದವರೆಗೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಇಲ್ಲಿನ ಎಲ್ಲ ಗ್ರಾಮಸ್ಥರು ಕೂಡ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನ ಜೋರಾದ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ.
ದೇವಸ್ಥಾನಕ್ಕೆ ಹೋಗೋದು ಜಾಸ್ತಿ ಆಗಿದೆ, ಹುಂಡಿನ ದುಡ್ಡು ಬೀಳ್ತಾ ಇದೆ, ದೇವ್ರು ನಿಮ್ಗೆ ಚೆನ್ನಾಗಿ ನೋಡ್ಕೊಳ್ಳಿ ಸರ್ಕಾರಕ್ಕೆ ಅಂತ ಪತ್ರ ಬರೆದಿದ್ದಾರೆ. ಮತ್ತೆ ಇದು ಶಕ್ತಿ ಯೋಜನೆ ಪ್ರತಿ ದಿನ ಎಷ್ಟು ಜನ ಉಪಯೋಗ ಮಾಡ್ತಾರೆ ಗೊತ್ತಾ? ಅರವತ್ತೈದು ಲಕ್ಷ ಜನ. ನೂರು ಕೋಟಿ ಪ್ರಯಾಣಗಳಾಗಿವೆ ಈಗಾಗಲೇ ಈ ರಾಜ್ಯಾದ್ಯಂತ. ಅರವತ್ತೈದು ಲಕ್ಷ ಜನ ಪ್ರತಿದಿನ ಯೂಸ್ ಮಾಡ್ತಾರೆ ಅಂದ್ರೆ ಬಿಜೆಪಿ ಅವ್ರು ಮಾಡ್ತಾ ಇಲ್ಲೇನಪ್ಪ? ಗೃಹಲಕ್ಷ್ಮಿ ಬೇಕು, ಗೃಹ ಜ್ಯೋತಿ ಬೇಕು, ಅನ್ನ ಭಾಗ್ಯ ಬೇಕು, ಮತ್ತೆ ಏನೋ ನಿಮ್ ಶಕ್ತಿ ಯೋಜನೆ ಬೇಕು. ಮತ್ ಬಂದು ಬೈಯೋದು ಮಾತ್ರ ನಮಗೆ, ಏ ಇದರಿಂದ ಏನಾಗಲ್ಲ, ಇದರಿಂದ ಏನಿದೆ, ಮತ್ತೆ ಯಾಕೆ ನೋಂದಣಿ ಯಾಕೆ ಮಾಡಿಸ್ಕೊಂಡು ಅದ್ರ ಅದ್ರ ಇದು ಯಾಕೆ ತಗೋತಾ ಇದ್ದೀರಿ, ಅದ್ರ ಫಲ ಯಾಕೆ ತಿಂತಾ ಇದ್ದೀರಿ, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಜನರ ಮುಂದೆ ಹೋಗಿ ಹೇಳಿ. ನಿಮ್ ಮುಂದೆ ಬಂದು ಹೇಳ್ತಾರೆ ನಮ್ಮ ಎರಡ್ ಸಾವಿರ ಕಟ್ ಮಾಡ್ತಾರೆ ನೋಡ್ರಿ ಈಗ ಏನಾದ್ರು ಮತ್ತೆ ಅವ್ರು ಬಂದ್ರೆ. ನಾವ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಕರೋನಾ ಆದ್ಮೇಲೆ ತಮಗೆ ಆದಾಯ ಕಮ್ಮಿ ಆಗಿದೆ, ತಮಗೆ ಕಷ್ಟ ಆಗಿದೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರೋದು ಇದು. ಯಾಕಂದ್ರೆ ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡಬೇಕು ಅಂದ್ರೆ ನಾವು ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿಯಾಗಿರ್ಬೇಕು, ಹೌದಾ ಇಲ್ಲ? ಮನೆಯಲ್ಲಿ ಆರ್ಥಿಕ ಸ್ಥಿರತೆ ಇದ್ರೆ ನೆಮ್ಮದಿ ಇರುತ್ತೆ, ಸಮಾಜದಲ್ಲಿ ನೆಮ್ಮದಿ ಇದ್ರೆ ಪ್ರಗತಿಪರವಾದಂತ ಆಲೋಚನೆ ಬರುತ್ತೆ. ಪ್ರಗತಿಪರ ಆಲೋಚನೆ ಬಂದಾಗ ಮಾತ್ರ ಪ್ರಬುದ್ಧತೆ ಮತ್ತೆ ಸಮೃದ್ಧಿ ಬರುತ್ತೆ ನಮ್ಮ ರಾಜ್ಯಕ್ಕೆ. ಸೊ ನಾವು ಸಮಾಜದ ಒಳ್ಳೆ ಒಳ್ಳೇದಾಗ್ಬೇಕು ಸಮಾಜದಲ್ಲಿ ಅಂದ್ಬಿಟ್ಟು ಇವತ್ತು ನಾವು ಇಷ್ಟೆಲ್ಲ ಯೋಜನೆಗಳು ಜಾರಿಗೆ ತಂದಿರೋದು.
ಈ ಸಂದರ್ಭದಲ್ಲಿ ನಾಗಿರೆಡ್ಡಿ ಪಾಟೀಲ್, ರಮೇಶ್ ಮರ್ಗೋಳ್, ಇಸ್ಮಾಯಿಲ್ ಸಾಬ್, ಶಿವಶರಣಪ್ಪ ಸಾಹುಕಾರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು, ಕಾರ್ಯಕರ್ತರು, ತಾಲೂಕಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. M D Mashak, on spot news, Chittapur.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ.
Kalaburagi ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.